ಇವತ್ತು ನಮ್ಗೆ ಗೊತ್ತೈತೆ ನಮ್ಮನೆ ಊಟ ಇವತ್ತು ನಮಗೆ ಅಂತ, ಬೇರೆಯವ್ರ ಮನೆ ಊಟ ಇವತ್ತು ನಮ್ಗೆ ಆಗೋದಿಲ್ಲ. ಸೊ ನಮ್ಮನೆ ಊಟ ನಮಗೆ ಸಿಕ್ಕಿದೆ. ಇದಕ್ಕೆ ಕಾರಣಕರ್ತರಾಗಿರುತ್ತೆ ಎಲ್ರಿಗೂ ಶುಭಾಶಯ ತಿಳಿಸ್ತೀನಿ. ಹಾಗೂ ಸಹ ಲೀಡರ್ಸ್ ಮೀಟಿಂಗ್ ಕಾಲ್ ಮಾಡ್ತಾ ಇದೀವಿ. ನಮ್ಮ ಲೀಡರ್ಸ್ ಮೀಟಿಂಗ್ ತಾಲೂಕಿನಾದ್ಯಂತ ಎಲ್ಲ ಲೀಡರ್ಸ್ ಮೀಟಿಂಗ್ನು ಭಾನುವಾರ ಕಾಲ್ ಮಾಡ್ತಾ ಇದೀವಿ. ಅವತ್ತು ಅಧಿಕೃತವಾಗಿ ಈಗಾಗಲೇ ಪೂರ್ವಕ್ಕೆ ನಮ್ಮ ಕಡಪಲ್ ನಾಗರಾಜ್ ಅವರ ಕ್ಯಾಂಡಿಡೇಟ್ ಆಗಿದ್ದಾರೆ. ಪಶ್ಚಿಮ ಕ್ಯಾಂಡಿಡೇಟ್ನ ಭಾನುವಾರ ಅನೌನ್ಸ್ ಮಾಡ್ತಾ ಇದೀವಿ. ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ.
ಎಷ್ಟು ಓಟ್ ಬಿದ್ದಿತ್ತು ಸರ್ ರಘುಪತಿ ರೆಡ್ಡಿ?
ನಮಗೆ 10, ಅವರಿಗೆ 9, 10-9 ಬಿತ್ತು. ಅವ್ರದ್ದೇನು ಅವ್ರು ತಗೊಂಡೋಗಿರೋ ಅವ್ರು ಬಿಟ್ಕೊಂಡಿದ್ದಾರೆ, ಅದು ನಮ್ಮದು ನಮ್ಮನೆ. ಇವತ್ತು ನಮ್ಗೆ ಗೊತ್ತೈತೆ ನಮ್ಮನೆ ಊಟ ಇವತ್ತು ನಮಗೆ ಅಂತ, ಬೇರೆಯವ್ರ ಮನೆ ಊಟ ಇವತ್ತು ನಮ್ಗೆ ಆಗೋದಿಲ್ಲ. ಸೊ ನಮ್ಮನೆ ಊಟ ನಮಗೆ ಸಿಕ್ಕಿದೆ. ಇದಕ್ಕೆ ಕಾರಣಕರ್ತರಾಗಿರುತ್ತೆ ಎಲ್ರಿಗೂ ಶುಭಾಶಯ ತಿಳಿಸ್ತೀನಿ. ಹಾಗೂ ಭಾನುವಾರ ದಿನ ಲೀಡರ್ಸ್ ಮೀಟಿಂಗ್ ಇದೆ. ಲೀಡರ್ಸ್ ಮೀಟಿಂಗಲ್ಲಿ ಎರಡೂ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ಸರ್ವತೋಮುಖವಾಗಿ ಎಲ್ಲರೂ ಕೇಳಿ ಆ ಕ್ಯಾಂಡಿಡೇಟ್ ಕೂಡ ಗೆಲ್ಸ್ಕೊಂಬರ್ತೀವಿ.
ಜಿಲ್ಲಾ ಮಟ್ಟದಲ್ಲಿ ಯಾವ ರೀತಿ ರಿಸಲ್ಟ್?
ತುಂಬ ಚೆನ್ನಾಗಿ ಬಂದಿದೆ. ಈಗ ಇನ್ನೂ ಅಲ್ಲಿಂದ ಮಾಹಿತಿ ಬಂದು ಇನ್ನೂ 2 VSSN open ಮಾಡ್ತಾರೆ ಒಂದು ಕೋರ್ಟ್ ಇರೋದ್ರಿಂದ ಅದು ನಾಳೆ ಅಥವಾ ನಾಳಿದ್ದ ತೆರೆಗೊಳ್ತದೆ. ಬಹುಶಃ ಬ್ಯಾಲನ್ ಗೋವಿಂದಗೌಡರ ಒಂದು ಏನು ನಮ್ಮ ಒಂದು ಸಂಘ ಇತ್ತು, ನಮ್ಮದೊಂದು ಪರ್ಯಾಯ ಸಂಘ ಇತ್ತು ನಮ್ಮದು ಎಲ್ಲ ಸೇರಿಕೊಂಡು. ಸೊ ಖಂಡಿತ ನಾವು ಜಯಗಳಿಸ್ತೀವಿ ಅನ್ನೋ ನಂಬಿಕೆ ನಮಗಿದೆ. ಖಂಡಿತವಾಗ್ಲೂ ಮುಂದಿನ ಸಲ ಏನಾಗುತ್ತೆ ಅಂತ ಕಾದ್ ನೋಡೋಣ.
ಅಧ್ಯಕ್ಷ ಸ್ಥಾನ ಚುಕ್ಕಾಣಿ ಹಿಡಿತಾರೆ ನಿಮ್ಮ ಪಕ್ಷದವರು.
ಖಂಡಿತ ನಾವು ಏನು ಬರೀ ನಾನು ಮುಳಬಾಗಿಲು ತಾಲೂಕಿಗೆ ಸೀಮಿತರಾಗಿ ಎಲೆಕ್ಷನ್ ಚುನಾವಣೆ ಮಾಡಿಲ್ಲ, ಕೋಲಾರ ಜಿಲ್ಲೆಗೆ ಎಂಟ್ರಿ ಆಗಿದ್ದೀವಿ. ಈ ಒಂದು ಚುನಾಯಿತ ಮುಖಾಂತರ ಎಂಟ್ರಿ ಆಗಿದ್ದಾರೆ, ಎಂಟ್ರಿ ಮಾಡಿಸ್ಕೊಂಡಿದ್ದಾರೆ. ಬಹುಶಃ ನಮ್ಮ ಸಂಘದ ನಮ್ಮ ಒಂದು ಪರ್ಯಾಯ ಇದೇನಿದೆ, ನಮ್ಮ ಒಂದು ಸಂಘದ ಅಧ್ಯಕ್ಷರಾಗಿ ಮುಂದೋಗ್ತಾರೆ, ಆ ನಂಬಿಕೆ ನನಗಿದೆ.
ಚುನಾವಣೆ ಕಾರ್ಯಕರ್ತರಿಗೆ ಅವಕಾಶ ಕೊಡ್ಬೇಕಾಯ್ತು. ಕಾಂಗ್ರೆಸ್ ಅಲ್ಲಿ MLAಗಳೇ ಸ್ಪರ್ಧೆ ಮಾಡಿ ಗೆದ್ದಿದ್ದಾರಲ್ಲ ಸರ್, ಅವ್ರ ಹಿಂಬಾಲಕರು ಕೊಟ್ಟಿದ್ರೆ ಪಾಪ ಅವ್ರಿಗೆ ಇದಾಗ್ತಾ ಇತ್ತು. ನೀವು ಕೊಟ್ಟಿದ್ದೀರಾ, ಅವ್ರು ಕೊಟ್ಟಿದ್ದೀರಾ.
ಅದು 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 ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ನಾಯಕರು ಥಿಂಕ್ ಮಾಡಬೇಕು. ನಾನು ಥಿಂಕ್ ಮಾಡೋದು ನನ್ನ ಇದಿಲ್ಲ. ನನಗೆ ಯಾವುದೇ ರೀತಿ ಲೋಕಲ್ ಎಲೆಕ್ಷನ್ ನನಗೆ ಹೇಳಿದ್ರು, ನಮ್ಮ ಅಧ್ಯಕ್ಷ ನನಗೆ ಆಫರ್ ಕೊಟ್ಟು 6 ತಿಂಗಳಾಯ್ತು, ನಿಮ್ಮ ಮಿಸಸ್ನ ಲೇಡಿ ಕ್ಯಾಂಡಿಡೇಟ್ ಮಾಡಿ ಅಂತ. ನಾನು ಹೇಳಿದೆ ಕೈ ಮುಗ್ಬಿಟ್ಟೆ, ಅವಳು ಹೆಂಡತಿ ಹೆಂಡತಿ ಆಗಿ ನಾನು ಗಂಡ ಗಂಡ ಆಗಿರ್ತೀನಿ, ದಯವಿಟ್ಟು ಬೇಡ ಅಂತ ಹೇಳಿದೆ. ಆಯ್ತಲ್ಲ, ಯಾರು ಏನು ಕೆಲಸ ಮಾಡ್ಬೇಕು ಆ ಕೆಲಸ ಮಾಡಿದ್ರೆ ಅದನ್ನು ಚೆನ್ನಾಗಿರೋದು. ನಾನು ಹೋಗಿ ಬೇರೆ ಕ್ಯಾಂಡಿಡೇಟ್ನ ನಾನು ಯಾರು ಉದ್ದೇಶಪೂರ್ವಕ ಮಾತಾಡ್ತಾ ಇಲ್ಲ, ನಾನು ಹೋಗಿ ಬೇರೆ ಕ್ಯಾಂಡಿಡೇಟ್ ಮಾಡೋದು ಅದು ನಂಗೆ ಸರಿ ಇಲ್ಲ, ನನಗೆ ಇಷ್ಟ ಇಲ್ಲ ಅದು. ಫಸ್ಟ್ ಆಫ್ ಆಲ್ ನಾನು MLA ಆಗಿದ್ದು ನನಗೆ ಇಷ್ಟ ಇದೆ, MLA ಮುಂದುವರಿತೀನಿ. MLA ನಾನು ಸಾಕಷ್ಟು ಕೆಲಸ ಬ್ಯಾಕಿದ್ದಾವೆ ಮಾಡ್ತೀನಿ.